ನನ್ನಿಷ್ಟಕ್ಕೆ ಬಿಡು ವೈಟಿಕತೆ ಸೆಕೆಂಡ್ ಪಾರ್ಟ್. ಬ್ರೋ ಅವರು ಚೆನ್ನಾಗಿ ಹಾಕ್ತಾರೆ ಟೂರಿಂದೆಲ್ಲ, ಅದನ್ನು ನೋಡಿದ್ದೀನಿ. ಆಮೇಲೆ ಇನ್ನೂ ಎಷ್ಟು ಜನ ಎಲ್ಲ ಟೂರ್ಗಳ ಬಗ್ಗೆ ಹಾಕ್ತಾರೆ, ಅದನ್ನು ನೋಡ್ತೀನಿ. ನನಗೆ ತುಂಬ ಖುಷಿ ಆಗುತ್ತೆ ಟೂರ್ಗೆ ಹೋಗಿ ಬಂದು ಓಹೋ ನಾನೇ ವಿಡಿಯೋ ಮಾಡ್ದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ವಿಡಿಯೋಗಳು, ಚೆನ್ನಾಗಿ ಹಾಕ್ತಾರೆ ಟೂರ್ ಬಗ್ಗೆ. ಅದನ್ನು ನೋಡ್ತೀನಿ. ಹೀಗೆ ನನಗೆ ಇದು ವಿಡಿಯೋ ನೋಡೋಕ್ಕೂ ಆಯಿತು, ಮತ್ತು ಎಲ್ಲರೂ ಬಂದು ಮಾತಾಡೋಕ್ಕೂ ಆಯಿತು. ಶಾರದಾ ನನಗೆ ಸಪೋರ್ಟ್ ಮಾಡ್ತಾಯಿದ್ರು ತುಂಬ, ಅವ್ರಿಗೆ ನಾನು ಮಾಡಿದ್ದೆ. ನನ್ನ ಲೈವ್ಗೆ ಅವರು ಬಂದು ಮೆಸೇಜ್ ಮಾಡಿದರು. ಹೀಗೆ ಹೀಗೆ ಭಾಗ್ಯ, ಹರಿಣ, ವಸುಜಯ, ನಯನ, ಇನ್ನೂ ಕೆಲವರು ತುಂಬ ಜನ, ಶರಣ್ಯ ಅಂತೆ, ಆಮೇಲೆ ರಿತು, ಹೀಗೆ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ರು. ಆಮೇಲೆ ಒಬ್ರೊಬ್ರದ್ದೇ ಒಬ್ರದ್ದೇ ನೋಡಬಾರ್ದು ವಿಡಿಯೋಗಳು ಯಾವಾಗಲೂ, ಒಬ್ರದ್ದೇ ನೋ ಒಬ್ರತ್ತು ಒಬ್ಬರೇ ಬರಬಾರ್ದು, ಒಬ್ರು ನೋಡಬಾರ್ದು ಅಂದ್ಬಿಟ್ಟು ಏನು ಮಾಡಿದೆ, ಎಲ್ಲರನ್ನೂ ಬೇರೆ ಬೇರೆಯವ್ರದ್ದು ವಿಡಿಯೋ ನೋಡೋಕ್ಕೆ ಶುರು ಮಾಡಿದೆ. ಅವ್ರು ಸ್ವಲ್ಪ ಕಡಿಮೆ ಮಾಡಿದೆ ಕಡಿಮೆ ಮಾಡಿದೆ. ಎಲ್ಲ ತುಂಬ ಚೆನ್ನಾಗಿ ನೋಡ್ತಾಯಿದ್ರು, ತುಂಬ ಸಪೋರ್ಟ್ ಮಾಡಿರು, ಬರೋರು ಲೈವಿಗೆ ಬರೋರು, ಇದಕ್ಕೆ ಬರೋರು, ವಿಡಿಯೋ ನೋಡೋರು ಎಲ್ಲ. ನಾವು ಒಂದು ಮೂರು ನ ಒಂದು ಐದಾರು ಜನ, ಒಂದು ಒಂದು ಏಳೆಂಟು ಜನಾರೆ ನಾವು ಸಪೋರ್ಟ್ ಮಾಡಬೇಕು, ಅವರು ಮಾಡಬೇಕು ಅಂಥವ್ರು ಇರಬೇಕು. ಇನ್ನು ಬಾಕಿ ಎಲ್ಲರೂ ಹೋಗಿ ಒಂದೊಂದು ನಿಮಿಷ ಎರಡೆರಡು ನಿಮಿಷ ನೋಡಿಕೊಂಡು ಲೈವ್ ಮಾಡಿ ಲೈವ್ಗೆ ಹೋಗಿ ಲೈಕ್ ಕೊಟ್ಟು ಬರಬೇಕು. ಅವ್ರು ಈಗಲೂ ಬರ್ತಾರೆ ಲೈವ್ಗೆ, ಎರಡು ಮಾತಾಡಿ ಹೋಗ್ತಾರೆ. ಮೊದಲು ಯಾರು ಯಾರು ಪರಿಚಯ ಇಲ್ದಂಗೆ ಇರ್ತೀವಿ, ಆಮೇಲೆ ಪರಿಚಯ ಆಗ್ತೀವಿ. ಆಮೇಲೆ ನಂದಿನಿ ಮಯೂರ ಅಂತ ಅವಳು ತುಂಬ ಸಪೋರ್ಟ್ ಮಾಡಿರು, ಅವರು ಅಲ್ಲಿ ತುಂಬ ನೋಡಿದೆ, ಅವ್ರ ವಿಡಿಯೋನ ನೋಡಿದೆ. ಆಮೇಲೆ ನಯನ, ಪಿ ಆರ್ ಟಿ, ಹೀಗೆ ಒಬ್ಬೊಬ್ಬರದ್ದೇ ಸರಿಯಲ್ಲ ಅಂತ ಸರಿಯಲ್ಲ ಅಂತ ಬೇರೆ ಬೇರೆಯವರು ಚೇಂಜ್ ಮಾಡಿಕೊಂಡು ನೋಡ್ತಾಯಿದ್ವಿ. ಇವರು ಆದಮೇಲೆ ಬಂದರು ಒಂದು ಮೂರು ನಾಲ್ಕು ಜನ ಮೊದಲೇ ತುಂಬ ಸಪೋರ್ಟ್ ಮಾಡಿದರು. ಆಮೇಲೆ ನಾನು ಅವರನ್ನು ನಾನು ಅವ್ರಿಗೆ ಸಪೋರ್ಟ್ ಕೊಡ್ತಾಯಿದ್ದೆ ಅಂತ ಜಾಸ್ತಿ ಡಬ್ಲ್ಯೂ ಹೆಚ್ ಬೇಗ ಮಾಡಿಕೊಂಡು ಅವರು ಮಾಡಿಕೊಂಡ್ರು, ನಾನು ಮಾಡಿಕೊಂಡೆ. ನಾನು ಅಷ್ಟು ಅವರಿಂದ ಮಾಡಿಕೊಂಡೆ, ಅವರು ಅಷ್ಟು ನನ್ನಿಂದ ಮಾಡಿಕೊಂಡ್ರು. ಮೂರು ನಾಲ್ಕು ಲೈವ್ಗೆ ಶುರು ಮಾಡಿದೆ. ಅಬ್ಬಾ, ನಾನಂತೂ ಅವ್ರ ವಿಡಿಯೋ ನೋಡಿದ್ದೆ ನೋಡಿದ್ದು. ಅಯ್ಯೋ, ಆಗ ಅವರೆಲ್ಲ ಬಿಟ್ಬಿಟ್ರು. ಮತ್ತು ಒಬ್ಬ ಒಬ್ರದ್ದು ವಿಡಿಯೋ ನೋಡಬಾರ್ದು ಅಂತ ಅವರೆಲ್ಲ ಬಿಟ್ಟರು. ಅವರೆಲ್ಲ ಬಿಟ್ಟು ಆದಮೇಲೆ ಇನ್ನೂ ಮೂರು ನಾಲ್ಕು ಜನ ಬೇರೆಯವ್ರು ಬಂದರು.
ಬೆ ಇನ್ನು ಮೂರ್ನಾಲ್ಕು ಜನ ಬೇರೆಯವ್ರು ಬಂದಾಗ ಲೈವ್ಗೆ ಸಪೋರ್ಟ್ ಮಾಡ್ತೀನಿ ಅಂದರು. ಬನ್ನಿ ಅಂದೆ, ಹೋದೆ. ಒಂದು ಐದು ನಿಮಿಷ ಹತ್ತು ನಿಮಿಷ ಸಪೋರ್ಟ್ ಮಾಡಿರು ಅವರು ಮಾಡೋರು. ಆಮೇಲೆ ಒಂದು ಸರಿ ಏನು ಮಾತಾಡ್ತಿದ್ದ, ಮಾತಾಡಿಸ್ಲೇಬೇಕು ವಿಡಿಯೋ ಅಂತ ಖುಷಿಯಿಂದ ಚೆನ್ನಾಗಿ ಮಾಡಿದ್ದೀರ ಹಾಗೆ ಹೀಗೆ ಅಂತಂತ ಅಂದರು. ಅವರು ಹಾಕಿದ್ದ ಅವರು ಅವರು ಹಾಕಿರೋ ವಿಡಿಯೋ ನಾನು ನೋಡಿದೆ. ಮತ್ತು ಹೊಸಬ್ರು ಎಲ್ಲ ಹೊಸಬ್ರು ಹೊಸಬ್ರು ಜನ ಎಲ್ಲರದ್ದು ವಿಡಿಯೋ ನೋಡೋಕೆ ಶುರು ಮಾಡಿದೆ. ಎಲ್ಲರದ್ದು ವಿಡಿಯೋ ನೋಡೋಕೆ ಶುರು ಮಾಡಿದೆ. ಆಮೇಲೆ ಐದು ನಿಮಿಷ ನೋಡ್ತಿದ್ದೆವು, ಹತ್ತು ನಿಮಿಷ, ಆಮೇಲೆ ಇಪ್ಪತ್ತು ನಿಮಿಷ, ಆಮೇಲೆ ಅರ್ಧ ಗಂಟೆ, ಆಮೇಲೆ ಒನ್ ಅವರ್ ನೋಡೋಕೆ ಶುರು ಮಾಡಿವು. ಬೇರೆ ಹೊಸಬ್ರು ಬಂದಿದ್ರಲ್ಲ ಅವ್ರದ್ದು ವಿಡಿಯೋಗಳು. ಹೊಸಬ್ರು ನನಗೆ ಪರಿಚಯ ಇಲ್ಲ, ಏನಿಲ್ಲ, ಆದರೆ ವಿಡಿಯೋ ಮಾತ್ರ ನೋಡಿಬಿಡ್ತಿದ್ದೆ. ಹೊಸಬ್ರು ಯಾರೂ ಪರಿಚಯ ಮಾಡ್ಕೊಂಡಿರಲಿಲ್ಲ ಅವ್ರು ಇನ್ನೂ. ಆದರೂ ವಿಡಿಯೋ ಅಯ್ಯೋ ಬಿಡು ಕೊಡ್ತಾರೆ ಅಂತಂದ್ಬಿಟ್ಟು ವಿಡಿಯೋ ನೋಡೋಕೆ ಶುರು ಮಾಡಿಬಿಟ್ಟೆ. ಹ್ಞೂ ವಿಡಿಯೋ ನೋಡೋಕೆ ಶುರು ಎರಡು ಮೂರು ಅವರ್ಸ್ ವಿಡಿಯೋ ನೋಡಿ ಈ ಎಡವಿ ಎಡವಿದ್ದಿಲ್ಲೇ ಅಂತ ಗೊತ್ತಾಗಿದ್ದು ತುಂಬ ಹೊತ್ತಾಯಿತು. ಏನಾಯಿತು, ಯಾಕೆ ಏನು ಮಾಡಿದರು, ಏನು ಎಲ್ಲ ಅವರು ಮನ ಮಾಡಿಕೊಂಡು ಇದೇ ಸ್ವಲ್ಪ ಡಬ್ಲ್ಯೂ ಹೆಚ್ ಏರಿಲ್ಲ, ನನ್ನದೇ ಡಬ್ಲ್ಯೂ ಹೆಚ್ ಏರಿಲ್ಲ, ಅವ್ರದ್ದು ಡಬ್ಲ್ಯೂ ಹೆಚ್ ಏರ್ತು. ಅವ್ರು ಮನ ಮಾಡ್ಕೊಂಡ್ಬಿಟ್ರು ನನಗಿನ್ನ ಮೊದಲೇ. ನನ್ನದು ಆದಮೇಲೆ ಬಂದವರು ಮಾನಿಟೈಸ್ಗೆ ಅಪ್ಲೈ ಮಾಡ್ತಾ ಇದ್ದಾರೆ. ಆದರೆ ನಾನು ಇನ್ನೂ ಇಲ್ಲೇ ಕುಂತಿದ್ದೀನಿ, ಯಾಕೆ ಹೀಗಾಯಿತು ಅಂತ ಮೊದಲಿನಿಂದ ಎಲ್ಲ ವಿಡಿಯೋ ನೋಡಿದ್ದಾಯಿತು ಎರಡು ಮೂರು ಅವರ್ಸು. ಆಗ ಅವರು ವಿಡಿಯೋ ಪೂರ್ತಿ ನೋಡಿದ್ದೀನಿ. ಅವರು ಮಾತ್ರ ಐದು ನಿಮಿಷ ನೋಡಿ ಲೈವ್ಗೆ ಬಂದು ಮಾತ್ರ ನಾಲ್ಕು ಗಂಟೆ ಸಪೋರ್ಟ್ ಹಾಕಿದ್ದಾರೆ. ನಗ್ತಾ ಮಾತಾಡಿ ಕಾಲು ಗಂಟೆ ಸಪೋರ್ಟ್ ಮಾಡಿದ್ದಾರೆ. ನಾನು ಎರಡು ಮೂರು ಗಂಟೆ ನೋಡಿದ್ದೀನಿ, ಅವ್ರು ಕಾಲು ಗಂಟೆ ಸಪೋರ್ಟ್ ಮಾಡಿದ್ದಾರೆ. ನಗ್ತಾ ಮಾತಾಡ್ತಿದ್ದಾರೆ. ನಾನು ವಿಡಿಯೋ ಫುಲ್ ನೋಡಿದ್ದರೆ ನನ್ನಂಗೆ ಅವರು ಅರ್ಧ ಗಂಟೆ ಅಂತ ನಾನು ಇನ್ನೂ ಜಾಸ್ತಿ ಜಾಸ್ತಿ ನೋಡಿ ಹಾಕಿದ್ದೀನಿ. ಅವರು ಮಾತ್ರ ಕಾಲು ಗಂಟೆ ಐದು ನಿಮಿಷ ಹತ್ತು ನಿಮಿಷ ನೋಡಿ ಹಿಂಗೆ ತಿರುಗಿಸಿ ಬಿಟ್ಟಿದ್ದಾರೆ. ಆದರೆ ಅವರು ಐದು ನಿಮಿಷ ಕಾಲು ಗಂಟೆ ನೋಡಿ ಸುಮ್ಮನೆ ಆಗಿದ್ದಾರೆ, ನೋಡಿಲ್ಲ. ಆದರೆ ಸುಮ್ಮ ಸುಮ್ಮನೆ ತಪ್ಪು ಹೊರಿಸಿ ಹೊರಿಸ್ಬಾರ್ದು, ಸುಮ್ಮ ಸುಮ್ಮನೆ ಯಾರ ಮೇಲೂ ತಪ್ಪು ಹೊರಿಸ್ಬಾರ್ದು. ಅವರು ಸರಿಯಾಗಿ ನೋಡಿದಾರೋ ಇಲ್ವೋ ಅಂತ ಪ್ರಾಮಾಣಿಕವಾಗಿ ನಾವು ಸರಿಯಾಗಿ ನೋಡೋಕ್ಕಾಗಲ್ಲ ಕರೆಕ್ಟಾಗಿ. ಅದನ್ನು ನೋಡಿ ನೋಡಿ ಸಾಕಾಯಿತು. ವಾಚ್ ಅವರು ಅವ್ರದ್ದು ಅವ್ರದ್ದೇ ಅಂತ ಹೇಳೋಕ್ಕಾಗಲ್ಲ, ನೋಡಿಲ್ಲ ಅಂತ. ಅವನೇ ಕಮ್ಮಿ ಕೊಟ್ಟಿರ್ಬೋದು, ಅಯ್ಯೋ ಅದಕ್ಕೆ ಯಾರ ಮೇಲೂ ತಪ್ಪು ಹೊರಿಸ್ಬಾರ್ದು ಅಂತ ಸರಿ ಮಾಡಿದೆ. ಲೈವ್ ಸರಿ ಮಾಡಿಲ್ಲ, ಲೈವ್ನಲ್ಲೇ ಮನ ಮಾಡ್ಕೊಂಡಿದ್ದಾರೆ ಅವರೆಲ್ಲ. ಲೈವ್ ಜಾಸ್ತಿ ಮಾಡಿ ಅದರಲ್ಲೇ ಲೈವ್ ತುಂಬ ಚೆನ್ನಾಗಿ ಮಾಡ್ತಾರೆ, ಬಡ ಬಡ ಅಂತ ಮಾತಾಡ್ತಾರೆ ಅಂತೂ ಅವರು ಅದರಲ್ಲೇ ಮಾಡ್ಕೊಂಡಿದ್ದೆ. ನಾನು ಡೆಫ್ನೆ ಎರಡು ಮೂರು ಗಂಟೆ ನೋಡಿದ್ದೀನಿ, ಹಾಕಿದ್ದೀನಿ ದಿನ ಬೆಳಗ್ಗೆ ಸಂಜೆ ತನಕ. ಆದರೆ ಅವ್ರು ಪೂರ್ತಿ ನೋಡಿಲ್ಲ, ಕಾಲು ಗಂಟೆ ನೋಡಿದ್ದಾರೆ, ಹಾಕಿದ್ದಾರೆ. ಹೀಗೆ ಏನೇನೋ ಮನ್ಸಿಗೆ ಬೇಜಾರಾಯಿತು. ಅಯ್ಯೋ ಹೀಗಾಯ್ತಲ್ಲ, ನಾನು ಎಷ್ಟೇ ಬ ಆಗ ಮಾಡ್ಕೋಬೇಕು ಅಂತಿದ್ದೆ, ಹಿಂಗೆ ಮಾಡಿದ್ರಲ್ಲ ಅವರು, ನಾನು ಎಷ್ಟು ನಂಬಿ ಮಾಡ್ತಾಯಿದ್ದೆ, ಹೀಗೆ ಗೊತ್ತಾಗಲಿಲ್ಲ. ಇನ್ನಾದರೂ ಸ್ವಲ್ಪ ನೋಡು, ಮಾತೇ ಆಡೋಲ್ಲ, ಕೇಳಿದರೆ ಲೈವು ಮುಗಿಸಿ ಹೋಗಿಬಿಡ್ತಾರೆ, ನೋಡಿಲ್ಲ, ಇಂಟ್ರೆಸ್ಟ್ ನಮ್ಮದು ಮಾನವ ಆದಮೇಲೆ ನಿಮ್ಮದು ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತಾರೆ. ಅಬ್ಬಾ ಎಷ್ಟು ಜನ ಅಂದ್ಕೊಂಡು ಬಿಡು, ಇದರಲ್ಲಿ ಬೇಕಿಲ್ಲ, ಬೇಕಾ ಬೇಕಾಗ್ತಾರೆ, ಹೇಗೋ ಆಗುತ್ತೆ, ನಮಗೂ ನಮ್ಮಿದ್ರಲ್ಲೇ ಇರಲಿ ಅವರೆಲ್ಲ ಬಿಡು, ನಮ್ಮ ಋಣದಲ್ಲೇ ಇರಲಿ. ಹೀಗೆ ಬರೋದು ನನಗೆ ಒಂದೇ ಬರುತ್ತೆ, ನಂಗೆ ಬರೋದು ಬಂದೇ ಬರುತ್ತೆ, ಸ್ವಲ್ಪ ಲೇಟಾಗುತ್ತೆ ತಾನೇ, ಆದ್ರಾಯಿತು, ಸ್ವಲ್ಪ ನಿಧಾನ ಆಗುತ್ತೆ ಬಿಡು. ಮನ ಮಾಡಿಕೊಂಡು ತಕ್ಷಣ ಡಾಲರ್ ಮಾಡೋಕ್ಕಾಗಲ್ಲ, ವಿಡಿಯೋ ಹಾಕಬೇಕು. ಮನೇಲಿ ಅಷ್ಟು ಇದ್ದ ಇದ್ದರೂ ಇದಕ್ಕೆ ಆಸೆ ಪಡ್ತೀವಿ, ಮನೇಲಿ ಅಷ್ಟು ಇದ್ದರೂ ಇದಕ್ಕೆ ಆಸೆ ಪಡ್ತೀವಿ. ಇದು ನಮ್ಮ ಕ್ರಿಯೇಟಿವ್, ನಮ್ಮ ಬುದ್ಧಿ, ನಮ್ಮ ನಮ್ಮ ಗಳಿಕೆ, ನಮ್ಮ ಆಸೆ ಪಡ್ತೀವಿ, ಅದರಲ್ಲಿ ಏನು ತಪ್ಪಿಲ್ಲ. ನಮ್ಮದು ಅಂತ ಬಂದದ್ದು ಖುಷಿ ಇರುತ್ತೆ. ನಾನೇ ನನಗಾಗಿ ಮಾಡ್ಕೋತಿಲ್ಲ, ಕಲೆಯಿಂದ ಕಲೆಗಾಗಿ ಅಷ್ಟೇ. ಅಲ್ಲಿ ಬಂದದ್ದು ಅಲ್ಲೇ ಹಾಕ್ತೀನಿ, ಕಲೆಗೆ ಹಾಕ್ತೀನಿ. ಇನ್ನೂ ಹೆಚ್ಚು ಕಲೆನ ಜಾಸ್ತಿ ಮಾಡ್ಕೋತೀನಿ, ಕ್ರಿಯೇಟಿವ್ಸ್ನ ಇನ್ನೂ ಹೆಚ್ಚಿನ ಏನಾದರೂ ಹಾಕ್ತೀನಿ, ಹಾಕ್ಕೊಂಡು ಬರ್ತೀನಿ. ಹಾಗೆ ನನಗೂ ನನಗೂ ಬೇರೆದು ಮಾಡ್ತೀನಿ. ಯಾರಾದರೂ ಬಂದು ಅನುಕೂಲ, ಯಾರ್ಯಾರು ಹುಡುಗಿರಿಗೆ, ಓದೋ ಹುಡುಗಿರಿಗೆ ಅನುಕೂಲ ಮಾಡಬೇಕು ಅಂತಿದೆ, ಮಾಡ್ತೀನಿ. ನೋಡೋಣ, ಜಾಸ್ತಿ ಬಂದರೆ ಏನೂ ಕೇಳೋ ಹಾಗಿಲ್ಲ. ಅದು ನಾನು ಮಾಡಿಕ್ಕೋದು, ಅದು ಯಾರನ್ನೂ ಏನೂ ಕೇಳೋಕ್ಕೆ ಹೋಗಬಾರ್ದು. ಅದು ನಾನು ಮಾಡೋದು, ನನ್ನ ಕ್ರಿಯೇಟಿವು. ನಾನು ಬೇರೆಯವ್ರನ್ನ ಕೇಳೋದು ಏನಿದೆ, ಅದು ಏನೋ ಖುಷಿ ಪಡಲಿ ನೋಡಿ ಅಷ್ಟೇ, ಖುಷಿ ಪಡಲಿ ಅಷ್ಟೆ. ನನ್ನ ಕ್ರಿಯೇಟಿವ್ ನಾನೇನಿದೆಯೋ ನಾನು ಮಾಡ್ಬೇಕು ನನ್ನ ಕೈಲಾದ್ದು, ಅದು ನಂದು. ಓ ಇದೇ ಮನಸ್ಸನ್ನು, ಹೌದು, ಏನು ತೊಂದರೆ ಬಂದರೂ ನಾವು ಮಾಡಬೇಕು, ನಾವು ಅನುಭವಿಸ್ಬೇಕು. ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ನಮ್ಮಿಷ್ಟಕ್ಕೆ ಬಿಟ್ಟು ನಮ್ಮ ಕ್ರಿಯೇಟಿವ್ನ ಹೆಚ್ಚು ಮಾಡ್ಕೋಬೇಕು, ವೈಟಿ ಕೆಲಸ ಮಾಡ್ಬೋದು. ನಮ್ಮಿಷ್ಟಕ್ಕೆ ಬಿಡು, ಸರಿನಾ? ನಮ್ಮಿಷ್ಟಕ್ಕೆ ಬಿಡು, ಆಮೇಲೆ ಮಾಡು.